ನಮಸ್ಕಾರ ಎಲ್ಲರಿಗೂ. ನಮ್ಮ Uday Uttara Karnataka Vlog ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ತಂದೆಯವರು ಪ್ರತಿದಿನ ಒಳ್ಳೆಯ ರೀತಿಯ ಆರೋಗ್ಯಕರವಾದ ಅಡುಗೆಗಳು ಮಾಡಿ ವಿಡಿಯೋ ಮಾಡಿ ನಾವು ಯೂಟ್ಯೂಬ್ನಲ್ಲಿ ಹಾಕ್ತಾಯಿದ್ದೀವಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಯಾವಾಗಲೂ ನಮ್ಮ ವಿಡಿಯೋಗಳಿಗೆ. ಇವತ್ತಿನ ದಿವಸ ನಮ್ಮ ತಂದೆಯವರು ಯಾವ ಯಾವ ರೀತಿ ಅಡುಗೆಗಳನ್ನು ಅಡುಗೆ ಮಾಡ್ತಾಯಿದ್ದಾರೆ ಅಂತ ಒಮ್ಮೆ ನೋಡೋಣ ಬನ್ನಿ. ಅಜ್ಜಾರ,
ಹಾಂ,
ಏನು ಮಾಡಕತ್ತೀರಿ ಅಜ್ಜಾರ ಇವತ್ತಿನ ದಿವಸ ಅಡುಗೆ?
ಈಗ ಮಹಾಶಿವರಾತ್ರಿ ನಿಮಿತ್ತವಾಗಿ ಉಪವಾಸ ಇರ್ತದಲ್ಲ, ಆ ಉಪವಾಸಕ್ಕಾಗಿ ಬೇಕಾಗುವಂಥ ಸಬ್ಬಕ್ಕಿ ಅಥವಾ ಸಾಬುದಾನಿ ಅಂತ ಇರುವಂಥ ಪಾಯಸ ಮಾಡ್ತಾ ಇದ್ದೀನಿ. ಸಬ್ಬಕ್ಕಿ ಇದಕ್ಕೆ ಸಾಬುದಾನಿ ಎಂದು ಕರೀತಾರೆ. ಇದಕ್ಕೆ ಸಬ್ಬಕ್ಕಿನೂ ಕೆಲವು ಕಡೆ ಸಬ್ಬಕ್ಕಿ ಅಂತಾರೆ, ಕೆಲವು ಕಡೆ ಸಾಬುದಾನಿ ಅಂತ ಅಂತಾರೆ. ಇದರ ಪಾಯಸ ರುಚಿಕಟ್ಟವಾದ ಆರೋಗ್ಯಕರವಾದ ಪಾಯಸ ಮಾಡ್ತಿದ್ದೀನಿ. ಈಗ ಕ್ರಮವಾಗಿ ಮೊದಲು ಯಾವ ರೀತಿಯಾಗಿ ಮಾಡಬೇಕನ್ನೋದು ತೋರಿಸ್ತಿದ್ದೀನಿ.
ಬನ್ನಿ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ.
ಹಾಂ,
ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿರಿ. ಬನ್ನಿ ವಿಡಿಯೋ ಅಂತ ನೋಡೋಣ ಅಂತ.
ಸಾಬುದಾನಿ ಪಾಯಸ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಾಬುದಾನಿ 1 ಕಪ್ಪು, ಸಕ್ಕರೆ 1 ಕಪ್ಪು, ಬಾದಾಮಿ ಪೀಸುಗಳು, ಆಮೇಲೆ ಒಣದ್ರಾಕ್ಷಿ, ಕಾಜು, ಹೆರೆದ ಕೊಬ್ಬರಿ, ಗಸಗಸೆ, ತುಪ್ಪ, ಏಲಕ್ಕಿ ಪೌಡರು, ಹಾಲು 2 ಗ್ಲಾಸು. ಈಗ ಸ್ಟವ್ ಹಚ್ಚುತ್ತೇನೆ. ಸಾಬುದಾನಿ ಸಬ್ಬಕ್ಕಿ ಪಾಯಸ ಮಾಡಲು ಒಂದು ವಾಟೆಗೆ 3-4 ವಾಟೆಯಷ್ಟು ನೀರು ಹಾಕಿರ್ತೇನೆ. ನೀರು ಚೆನ್ನಾಗಿ ಹೆಸರು ಬರಬೇಕು. ಹೆಸರು ಬಂದ ಮೇಲೆ ಸಾಬುದಾನಿ ಅಥವಾ ಸಬ್ಬಕ್ಕಿ ಹಾಕಬೇಕು. ನೀರು ಹೆಸರು ಬರುವವರೆಗೆ ಈಗ ಗಸಗಸೆಯನ್ನು ಬಿಸಿ ಮಾಡಿಕೊಳ್ಳೋದು. ನೋಡಿರಿ, ಸ್ವಲ್ಪ ಸಣ್ಣ ಉರಿಯಲ್ಲಿ ಇಡಬೇಕು. ಸ್ವಲ್ಪ ಬಿಸಿ ಆದಮೇಲೆ ಸಣ್ಣ ಉರಿ ಇಟ್ಟು ಗಸಗಸೆಯನ್ನು ಬಿಸಿ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಫ್ರೈ ಆಗಬೇಕು. ಈಗ ಗಸಗಸೆ ಇದು ಕೆಂಪಗಾಗಿದೆ ನೋಡ್ರಿ. ಈಗ ಗೋಡಂಬಿ ಇದನ್ನು ಕೆಂಪಗಾಗುವವರೆಗೆ ಹುರಿತೀನಿ. ತುಪ್ಪದಲ್ಲಿ ಶುದ್ಧಾದ ಬೆಣ್ಣೆ ಕಾಯಿಸಿದ ತುಪ್ಪ, ಪ್ಯೂರ್ ತುಪ್ಪದಲ್ಲಿ ಇದನ್ನು ಕೆಂಪಗಾಗುವ ಫ್ರೈ ಮಾಡಬೇಕು. ಕಲರ್ ಬರಬೇಕದು, ಕೇಸರಿ ಕಲರ್ ಬರಬೇಕು.
ಇದೇ ತುಪ್ಪದಲ್ಲಿ ಬಾದಾಮ ಪೀಸ್ ಮಾಡಿದ್ದೀನಿ, ಅದು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಅದು ಸ್ವಲ್ಪ ಫ್ರೈ ಆದಮೇಲೆ ನೋಡಿರಿ, ಒಣ ದ್ರಾಕ್ಷಿ ಇದನ್ನು ತುಪ್ಪದಲ್ಲಿ ಕರಿತಾ ಇದ್ದೇನೆ, ಫ್ರೈ ಮಾಡ್ತಿದ್ದೇನೆ. ನೋಡಿ ಸ್ನೇಹಿತರೆ, ಈಗ ನೀರ ಕುದೀತಾ ಇದೆ. ಇದರಲ್ಲಿ ನಾವು ನೆನೆಯಿಟ್ಟ ಸಾಬುದಾನಿ ಅಥವಾ ಸಬ್ಬಕ್ಕಿ ಅನ್ನು ಇದರಲ್ಲಿ ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಬೇಕಿದು. ನೋಡಿ ಆತ್ಮೀಯರೇ, ಈಗ ಇದು ಸಾಬುದಾನಿ ಅಥವಾ ಸಬ್ಬಕ್ಕಿ ಇದನ್ನು ನಾನು ಹೆಸರು ಬಂದ ನೀರಲ್ಲಿ ಕುದಿಸ್ತಾ ಇದ್ದೇನೆ. ಕುದ್ದು ಕುದ್ದು ಇದು ಮಂದಗಾಗಬೇಕು. ಇದು ತುಂಬ ನೀರು ಮತ್ತು ಸಾಬುದಾನಿ ಮಿಶ್ರಣ ಸಂಪೂರ್ಣವಾಗಿ ಇವು ಒಡೆದು ಹೋಗಬೇಕು, ಎಲ್ಲ ಕೂಡಬೇಕು. ಕೂಡಿದಾಗ ಚೆನ್ನಾಗಿದಾಗ್ತದೆ. ಈ ಸಾಬುದಾನಿಯು ದೇಹಕ್ಕೆ, ಶರೀರಕ್ಕೆ ಭಾಳ ಉಪಯೋಗ ಆಗುತ್ತೆ. ಯಾರಿಗೆ ಆರಾಮ ಇಲ್ಲ ಅಂದರೆ ಮೊದಲು ಇದನ್ನು ಸಾಬುದಾನಿ ಪಾಯಸ, ಸಾಬುದಾನಿ ಗಂಜಿ ಮಾಡಿ ಕೊಡ್ತಾರೆ. ಆದ್ದರಿಂದ ಆರೋಗ್ಯಕ್ಕೆ ಇದು ಭಾಳ ಉತ್ತಮವಾಗಿದೆ. ಆದ್ದರಿಂದ ಉಪವಾಸಕ್ಕಾಗಿ ನಮ್ಮ ಜನ ಇದನ್ನು ಹೆಚ್ಚಾಗಿ ಬಳಸುತ್ತಾರೆ. ನೋಡ್ರಿ, ಈಗ ಸಬ್ಬಕ್ಕಿ ಯಾವ ರೀತಿ ಮಂದಗಾಗಿದೆ, ಈ ರೀತಿಯಾಗಿ ಮಂದಗಾಗಬೇಕು. ಇವಾಗ ಏನು ಮಾಡ್ತೀನಿ ನಾನು, ಹಾಲು ಹಾಕ್ತೀನಿ. 2 ಕಪ್ಪಿನಷ್ಟು ಹಾಲು ಹಾಕಿರ್ತೇನೆ. ಹಾಲು ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ನೋಡಿ, ಈಗ ಹಾಲು ಹಾಕಿದ್ದೀನಿ. ಹಾಲು ಹಾಕಿ ಕುದೀತಾ ಇದೆ. ಸಂಪೂರ್ಣವಾಗಿದೆ. ಹಾಲು ಮತ್ತು ಸಾಬುದಾನಿ ಸಬ್ಬಕ್ಕಿ ಮಿಶ್ರಣ ಆಗಿದೆ. ಈಗ ನಾವಾಗ ಈಗ ಏನು ಮಾಡ್ತೀನಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ತೀನಿ. ಸಕ್ಕರೆ ಚೆನ್ನಾಗಿ ಮತ್ತೆ ಅದು ಮಿಶ್ರಣ ಆಗ್ಬೇಕು, ಕರಗಬೇಕು. ನೋಡ್ರಿ ಯಾವ ರೀತಿ ಆಗ್ತಾಯಿದೆ ನೋಡ್ರಿ ವೀಕ್ಷಕರೇ. ತುಪ್ಪದಲ್ಲಿ ಕರಿದಂಥ ಗೋಡಂಬಿಯನ್ನು ಇದಕ್ಕೆ ಮಿಶ್ರಣ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಶ್ರಣ ಆಗ್ತಾ ಇದೆ. ಅದೇ ನೋಡಿ, ಒಣ ದ್ರಾಕ್ಷಿ ಇದನ್ನು ಕೂಡ ತುಪ್ಪದಲ್ಲಿ ಮೊದಲು ಕರೆದಿಟ್ಟಿದ್ದೇನೆ, ಅದನ್ನು ಇದರಾಗ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಬಾದಾಮ ಏನೈತಿ ಇದು ತುಪ್ಪದಲ್ಲಿ ಫ್ರೈ ಮಾಡೀನಿ, ಇದನ್ನು ಕೂಡ ಇದ್ರಾಗ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನೋಡಿ, ಈ ರೀತಿ ಕುದೀತಿರ್ಬೇಕು, ಸತತವಾಗಿ ಕುದೀತಿರ್ಬೇಕು. ಏನು ಆಮೇಲೆ ಗಸಗಸಿ ಇದನ್ನು ಹುರಿದಿಟ್ಟಿದ್ದೀನಲ್ಲ, ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ಗಸಗಸಿ ನೋಡಿ ಎಂಥ ಕಂಪಾದ ವಾಸನೆ ಬರ್ತಾ ಇದೆ. ನೋಡಿರಿ, ಈಗ ಏಲಕ್ಕಿ ಪೌಡ್ರ್ ಮಾಡಿಟ್ಟಿದ್ದೀನಿ, ಏಲಕ್ಕಿ ಪೌಡ್ರು ಹಾಕ್ತಾ ಇದ್ದೇನೆ.
ಈಗ ನೋಡಿರಿ, ಒಣ ಕೊಬ್ಬರಿ ಇಟ್ಟಿದೆ, ಅದನ್ನು ಒಣ ಕೊಬ್ಬರಿ ಹಾಕಿರ್ತೇನೆ. ನೋಡಿರಿ, ರೆಡಿ ಆಯಿತು ಸಬ್ಬಕ್ಕಿ ಪಾಯಸ ಅಥವಾ ಸಾಬುದಾನಿ ಪಾಯಸ. ಇದನ್ನು ನಮ್ಮ ಕಡೆ ಸಾಬುದಾನಿ ಎಂದು ಕರೀತಾರೆ, ಆ ಮಿನ್ನಕ್ಕೆ ಬೇರೆ ಕಡೆ ಎಲ್ಲ ಸಬ್ಬಕ್ಕಿ ಎಂದು ಕರೀತಾರೆ. ಇದು ಏಕಾದಶಿಗೆ ಉಪವಾಸ ಮಾಡಿದವರಿಗೆ ಇದು ಬಹಳ ಆರೋಗ್ಯಕರವಾಗಿರ್ತದೆ. ವೀಕ್ಷಕರೇ, ಸಾಬುದಾನಿ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.